ನಮಸ್ಕಾರ ರೀ ಎಲ್ಲರಿಗೂ. ಮಧ್ಯಾಹ್ನ ಊಟಕ್ಕೆ ಇವತ್ತು ನೋಡ್ರಿ ನಾನು ಮಾಡೇನು ಬದ್ನಿಕಾಯಿ ರೌಂಡ್ ಶೇಪ್ ಕಟ್ ಮಾಡಿ ಈ ಥರ ಪಲ್ಯ ಮಾಡೇನು. ಇದಕ್ಕೆ ಯಾವುದೇ ರೀತಿ ಮಸಾಲೆ ಇಲ್ಲದನ ಮಾಡೇನು. ಮತ್ತು ಇನ್ನೊಂದು ಏನಂತಂದ್ರೆ ನೀವು ಇದನ್ನು ಚಪಾತಿ ಒಳಗೆ, ರೊಟ್ಟಿ ಒಳಗೆ, ಅನ್ನದ ಜೊತೆ ಸೂಪರ್ ಕಾಂಬಿನೇಷನ್ ಇರ್ತೈತಿ. ಮತ್ತು ಶೇಂಗಾ ಚಟ್ನಿ ಅಟ್ ಹಚ್ಕೊಂಡು ಮೊಸರು ಹಚ್ಕೊಂಡು ತಿಂದ್ರಂತೂ ನಿಮ್ಗೆ ಇನ್ನೊಂದು ಎರಡು ಚಪಾತಿ ತಿನ್ಬೇಕು ಅನ್ನೋ ಅಷ್ಟು ಫೀಲ್ ಆಗ್ತೈತಿ. ಮತ್ತು ಹೆಂಗೆ ಮಾಡೋದು ಅಂಥೇಳಿ ಪೂರ್ತಿ ತೋರ್ಸೇನು. ವಿಡಿಯೋನ ನೀವು ಸ್ಕಿಪ್ ಮಾಡ್ದೆ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಮತ್ತು ನೋಡಿರಿ ಚಪಾತಿನೂ ಎಷ್ಟು ಸಾಫ್ಟಾಗಿ ಪದ್ರ ಚಪಾತಿ ಬಂದವು. ನಂತರ ಈ ಒಂದು ರೆಸಿಪಿಯನ್ನು ನೀವು ಕೂಡ ಟ್ರೈ ಮಾಡಿರಿ. ನಾರ್ಮಲಾಗಿ ಬದ್ನಿಕಾಯಿ ಪಲ್ಯ ಹೆಂಗೆ ಮಾಡ್ತಾವಲ್ಲ ಅದು ಸೇಮ ರೀ. ಆದ್ರೆ ಒಂದು ಸ್ವಲ್ಪ ನಾನು ಉದ್ದದ ಹಂಚ್ತಾರ, ರೌಂಡ್ ಹೆಂಚೇನು. ನೋಡಿರಿ ಇಲ್ಲಿ ಅವು ಪೂರ್ತಿ ಬದ್ನಿಕಾಯಿ ನಮ್ಮ ಮನ್ಯಾಗ ನಮ್ಮ ಕಡೆ ಏನಂತಾರೆ ಅಂದ್ರೆ ಚಿಕನ್ ಇದ್ದಂಗೆ ಅಂತಾರೆ ಈ ಕಡೆ. ಯಾಕಂದ್ರೆ ಚಿಕನ್ ತಿನ್ನಲೆಲ್ಲಾರು ಹೆಂಗೆ ಪೀಸ್ ಕಟ್ ಮಾಡ್ಕೊಂಡು ತಿಂತಾರಲ್ಲ ಹಂಗೆ ನೋಡ್ರಿ ಪೂರ್ತಿ ಹೆಂಗೆ ಕಟ್ ಆಗಿರ್ತಾವೆ. ಒಂದಷ್ಟು ಮಂದಿ ಅಂತಿರ್ತಾರೆ ಬದ್ನಿಕಾಯಿ ಪಲ್ಯಕ್ಕೆ ಚಿಕನ್ ಚಿಕನ್ ಅಂತ ಅಂತಿರ್ತಾರೆ. ಯಾಕಂತಂದ್ರೆ ನೀವು ಹೆಂಗೆ ಚಿಕನ್ ನಾನ್ ವೆಜ್ ಎಲ್ಲ ಕಟ್ ಮಾಡ್ಕೊಂಡು ತಿಂತಿರಲ್ಲ ಹಂಗೆ ಅಷ್ಟಾಗಿರ್ತೈತೆ ಅಂಥೇಳಿ. ಈಗ ನೋಡಿರಿ ನಾನು ಬೆಳಗ್ಗೆ ಎದ್ಗುಳಿನ ಈಗ ನಮ್ಮ ಏನಂತಂದ್ರೆ ರೊಟೇಷನ್ ಚಾಲೂ ಮಾಡತ್ತನ. ಇನ್ನೂ ಸ್ನಾನ ಆಗಿರ್ಕಿಲ್ಲ. ಪಲ್ಯ ಅಟ್ ಮಾಡಿಟ್ನಿ ಅಂದ್ರೆ ಸಿಂಕ್ ಒರ್ಸಾಕೋದು ಎಲ್ಲ ಗ್ಯಾಸಿನ ಕಟ್ಟಿ ಒರ್ಸಾಕೆ ಅನುಕೂಲ ಆಕತ್ತಂತೇಳಿ ಈಗ ಎಲ್ಲ ಬದ್ನಿಕಾಯನ್ನ ಒಂದು ಸ್ವಲ್ಪ ನೀರು ಹಾಕಿ ಅದ್ರಾಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾನೆ. ಉಪ್ಪು ಹಾಕಿ ಹೆಂಚಿಡಾತನು. ಮತ್ತು ಬೆಳಗ್ಗೆದ್ನ ಅಷ್ಟೇ ಅವಲಕ್ಕಿ ಮಾಡಿದ್ನಿ. ಅವಲಕ್ಕಿಗೆ ಎಣ್ಣೆ ಭಾಳ ಹಾಕತ್ತೀನಿ. ಆ ಎಣ್ಣೆನ ತೆಗೆದು ಈ ಒಂದು ಪಾತ್ರೆ ಇಟ್ಕೊಂಡಿದ್ನಿ. ಇದು ಬೋಗುಣಿ ರೀ ಫುಲ್ ದಿಪ್ಪ ಐತ್ರಿ. ತಿಳುವನ್ನು ಕಡಾಯಿ ಯೂಸ್ ಮಾಡಬೇಡ ಅಂತಾರೋ, ಅದಕ್ಕಾಗಿ ನಾನು ಈ ಫುಲ್ ದೀಪ ಐತ್ರಿ ಇದು, ಅದಕ್ಕಾಗಿ ಯೂಸ್ ಮಾಡೋದನ್ನು. ಈಗ ನೋಡಿರಿ ಎಣ್ಣೆ ಅಂತೂ ಕಾದ್ಮ್ಯಾಗ ಸಾಸ್ವೆ ಜೀರಿಗೆ ಹಾಕಿ ಒಂದು ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಕೂಡ ಹಾಕೀನಿ. ನಂತರ ಈಗ ಅರಿಶಿನ ಹಾಕೊಂಡ್ರಿ. ನಂತರ ಏನಂದ್ರೆ ಮನ್ಯಾಗ ಕುಡಿಸಿದಂಥ ಮಸಾಲೆ ಖಾರ ಇರ್ತೈತಲ್ಲ ಅದನ್ನು ಹಾಕಿರ ನಮ್ಮ ಈ ಒಂದು ಬದ್ನಿಕಾಯಿ ಪಲ್ಯ ರೆಡಿ ಆಕತಿ. ಈಗ ನೋಡಿರಿ ಅರಿಶಿನ ಹಾಕತ್ತ ನಾನು. ನಂತರ ಇನ್ನೊಬ್ರು ಏನಂತ ಇದಕ್ಕೆ ನಾನು ಮನ್ಯಾಗನ ಗುರೆಳ್ಳು ಪುಡಿ ರೀ ಮಾಡಿ ಇಟ್ಕೊಂಡಿರ್ತೇವೆ. ನಮ್ಮ ಈ ಕಡೆ ಉತ್ತರ ಕರ್ನಾಟಕ ಕಡೆ ಯಾವುದೇ ಅಂದ್ರೆ ಕಾಯಿ ಪಲ್ಯ ಮಾಡ್ತಾರಲ್ಲ, ಸೌತೆಕಾಯಿ, ಹೀರೆಕಾಯಿ, ದೊಣ್ಣೆಗಾಯಿ, ಕಾಯಿ ಏನು ಅಂಥ ಕಾಯಿ ಮಾಡ್ತಾರಲ್ಲ ಅಂಥದ್ಕೆಲ್ಲಕ್ಕೂ ಗುರೆಳ್ಳು ಪುಡಿ ಹಾಕ್ತಾರೆ. ಗುರೆಳ್ಳು, ಶೇಂಗಾ, ಕೊಬ್ಬರಿ ಹುರಿದಿಟ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಈಗ ನೋಡಿರಿ ನಾನು ಏನಂದ್ರೆ ಮಸಾಲೆ ಖಾರ ಹಾಕತ್ತ ನೋಡಿರಿ. ಮಸಾಲೆ ಖಾರ ಹಾಕಿ ಈಗ ಒಂದು ಸ್ವಲ್ಪ ಗರಂ ಮಸಾಲೆ ಮನ್ಯಾಗ ಮಾಡಿದರೆ ಮತ್ತು ಇದು ಅಂಗಡ್ಯಾಗ ತಂದದ್ದೆಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ನಾವೇನು ಬದ್ನಿಕಾಯಿ ಹೆಂಚಿಟ್ಕೊಂಡಿದ್ದೇವಲ್ಲ ರೀ ಅವನ್ನಷ್ಟನ್ನು ಹಾಕಿ ಚಂದ ನಮಗೆ ಮಿಕ್ಸ್ ಮಾಡ್ಬೇಕು ರೀ. ನೀವು ಸೌತೆಕಾಯಿ ಕೂಡ ಇದೇ ಥರ ಮಾಡಿ ನೋಡಿರಿ, ಅದು ಚಲೋ ಇರ್ತೈತಿ. ಇನ್ನೊಮ್ಮೆ ಅದನ್ನು ಕೂಡ ನಿಮ್ಗೆ ಮಾಡಿ ತೋರಿಸ್ತಾನು. ಇಷ್ಟೆಲ್ಲ ಆದ ನಂತರ ನಾವೀಗ ನೀರು ಹಾಕ್ಕೊಂಡ್ರಿ. ಸ್ವಲ್ಪ ನೀರನ್ನು ನೀವು ನೋಡ್ಕೊಂಡು ಹಾಕ್ರಿ. ಅತಿಶಿ ಭಾಳ ನೀರು ಹಾರು ಇದಾಕತ್ರಿ. ಮೀಡಿಯಮ್ ಒಂದು ಸ್ವಲ್ಪ ನೀರು ಹಾಕ್ರಿ. ನಂತರ ಈಗ ಈ ಸದ್ಯ ಗುರೆಳ್ಳು ಪುಡಿನ ಹಾಕಕ್ಕೆ ಹೋಗಬೇಡ್ರಿ, ಹಿಂದಡೆ ಹಾಕ್ರಿ. ಆಮೇಲೆ ಒಂದು ಸ್ವಲ್ಪ ಏನು ಮಾಡೋಣ ಅಂದ್ರೆ ಈಗ ಬೆಲ್ಲ ಕೂಡ ಹಾಕೊಂಡ್ರಿ.
ಇಷ್ಟು ಹಾಕಿರ ನಮ್ಮ ಏನಂದ್ರೆ ಇದಕ್ಕೆ ಒಬ್ಬೊಬ್ರು ಹುಣ್ಸೆ ಹಣ್ಣು ಹಾಕ್ತಿರ್ತಾರೆ, ಟೊಮೆಟೊ ಹಾಕ್ತಿರ್ತಾರೆ. ಇದ್ರ ಹಾಕ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ಈಗ ನೋಡಿರಿ ನಾನು ಚಪಾತಿ ಹಿಟ್ಟನ್ನು ನಾದತ್ತನು. ನಮ್ಮ ಮನ್ಯಾಗ ಗೋಧಿ ಇತ್ತು ರೀ, ಗೋಧಿ ಹಿಟ್ಟು ಕೊಂಡು ತೊಗೊಂಬಂದಾನ ಈ ಸದೇಮ್ರಿ. ಅಂದ್ರೆ ಡೈರೆಕ್ಟ್ ನಾವು ಗೋಧಿನ ಬಿಸ್ಕೊಂಬಂದು ಹಿಟ್ಟು ತೊಗೊಂಬಂದು ಮಾಡಿರ್ತೇವೆ ರೀ. ಆದ್ರೆ ನಾವು ಆ ಹಿಟ್ಟು ಗೋಧಿಗೆ ರೀ ಅಂದ್ರೆ ಒಂದು ಸ್ವಲ್ಪ ಪೌಡ್ರ್ ಕುಡಿಸಿ ಒಣಗಿಸಿದೇವೆ ರೀ ಬ್ಯಾಸ್ಗ್ಯಾಗ. ಅಂದ್ರೆ ಅದೆಲ್ಲ ವಾಸನೆ ಹೋಗೋ ಮಟ್ಟ ನಾವು ಅಂಗಡ್ಯಾನ ಹಿಟ್ಟನ್ನು ಯೂಸ್ ಮಾಡತ್ತನು. ಇಲ್ಲ ಅಂತಂದ್ರೆ ನಾವು ಗೋಧಿನ ಬಿಸ್ಕೊಂಬಂದು ಅದು ಹಿಟ್ಟನ್ನು ಯೂಸ್ ಮಾಡಿರ್ತೇವೆ. ಈಗ ನೋಡಿರಿ ಚಪಾತಿ ಹಿಟ್ಟನ್ನು ಕಲಸಿಡಾತನು. ಅಟೋಮಟನು ನಾನು ಈಗ ಅಂದ್ರೆ ನೆನಿಬೇಕಲ್ರಿ, ಅಟೋಮಟ ಬಾಂಡೆ ತಿಕ್ಕಿರಾತಂತ ಹೇಳಿ. ಪಲ್ಯ ಅಂತೂ ರೆಡಿ ಆಯಿತು. ಇದಕ್ಕೊಂದು ಸ್ವಲ್ಪ ಗುರಳ್ಳಿ ಪುಡಿ ಹಾಕಿರಾತಂತ ಹೇಳಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಎಣ್ಣೆ ಹಾಕಿ ಏನು ಮಾಡೋದಂದ್ರೆ ನಾದಿಡೋದು. ಈಗ ನೋಡಿರಿ ಗುರಳ್ಳಿ ಪುಡಿನ ಹಾಕಿ ನೋಡಿರಿ. ಇದನ್ನು ಒಂದು ಡಬ್ಬಿ ಒಳಗೆ ನಾವು ಮಾಡಿಟ್ಕೊಂಡಿರ್ತೇವೆ ರೀ. ನಾವು ಯಾವುದೇ ರೀತಿಯ ಕಾಳು ಪಲ್ಯ ಏನು ಮಾಡ್ತೇವಲ್ಲ, ಕಾಯಿ ಪಲ್ಯ ಅದಕ್ಕೆಲ್ಲಕ್ಕೂ ಹಾಕ್ತೀವಿ ರೀ. ನೋಡಿರಿ ಪಲ್ಯ ಅಂತೂ ಇಷ್ಟು ಕುದ್ದತಿ. ಇನ್ನು ನಾವು ಇದನ್ನು ಪಲ್ಯನ ಉಣ್ರಿ ಸಾಕು ಇಷ್ಟು ಕುದ್ದಿದ್ದು. ಮತ್ತು ನಮ್ಮ ಕಡೆ ಏನಂದ್ರೆ ಎಲ್ಲಾರ ಫಂಕ್ಷನ್ ಹೋಗೋದಾರು ಬದ್ನಿಕಾಯಿ ಊಟ ರೀ, ಬದ್ನಿಕಾಯಿ ಪಲ್ಯನ ಕಟ್ಕೊಂಡು ಹೋಗಿರ್ತಾರೆ. ಆನಂತರ ಈ ರೊಟ್ಟಿ ಒಳಗೆ ಅಥವಾ ಚಪಾತಿ ಒಳಗೆ ಎಲ್ಲಾರ ಊರು ಹೊಂಟ್ರೆ ಮೇನ್ ಬದ್ನಿಕಾಯಿ ಎಣ್ಣೆಗಾಯಿ, ಗುರುಳಿ ಚಟ್ನಿ, ಶೇಂಗಾ ಚಟ್ನಿ, ಕೆಂಪು ಖಾರ, ಕಾಳು ಪಲ್ಯಗಳು, ಜುನ್ಕು ಚಕ್ಲಿ ಇಷ್ಟು ಮೇನ್ ಇರೋದು ನೋಡಿರಿ. ಈಗ ನೋಡಿರಿ ಸ್ನಾನ ಮಾಡಿ ಬಂದ ಹಿಟ್ಟು ನಾದಿತ್ತು ಇತ್ತಲ್ರಿ, ಅದನ್ನು ನಾ ಈಗ ಚಪಾತಿ ಮಾಡಾಕ ರೆಡಿ ಮಾಡತ್ತೀನಿ ರೀ. ಬರ್ರಿ ಈಗ ಚಪಾತಿ ಮಾಡೋಣ ಅಂತ ಹೇಳತ್ತ ನೋಡಿರಿ. ಹಿಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಆಗಿರ್ತೈತೆ ರೀ. ಆಮೇಲೆ ಮತ್ತೆ ಈಗ ಬೆಳಗ್ಗೆ ಒಮ್ಮೆ ಕ್ಲೀನ್ ಮಾಡೋದು, ಮತ್ತು ಈಗ ಮತ್ತೆ ಇನ್ನು ಹರ್ವತತ್ರಿ ಎಲ್ಲ. ನಾನು ಇದನ್ನೇನಂತಂದ್ರೆ 2 ದಿವ್ಸಕ್ಕೊಮ್ಮೆ ಅಥವಾ 3 ದಿವ್ಸಕ್ಕೊಮ್ಮೆ ಚಪಾತಿ ಮನೆಯನ್ನು ಬೆಳಗ್ಗೆ ತೊಳೆದಿರ್ತೇನೆ ರೀ. ಇಲ್ಲ ಅಂತಂದ್ರೆ ಪೂರ್ತಿ ಅದನ್ನು ಒಣಕ್ಕೆ ನಾವು ಸ್ವಲ್ಪ ಹಿಟ್ಟು ಹಚ್ಚಿ ಎಲ್ಲ ಒರೆಸ್ತಾನು. ಈಗ ಎಣ್ಣೆ ಹಾಕೋತ ನೋಡಿರಿ. ಆದಷ್ಟು ನಾನು ಮೊದಲು ರೀ ಏನಂತಂದ್ರೆ ಎಣ್ಣೆ ಭಾಳ ಯೂಸ್ ಮಾಡ್ತಿದ್ದು, ಈಗ ಒಂದು ಸ್ವಲ್ಪ ಕಡಿಮೆ ರೀ. ಅದ್ರಾಗ ನಾ ಅಂತೂ ಎಣ್ಣೆಯನ್ನು ಚಪಾತಿಗೆ ಹಚ್ಚ ನನಗೇನು ಮಾಡ್ತೇನೆ ರೀ, ಓನ್ಲಿ ಹಿಟ್ಟು ಹಚ್ಚಿ ಲಟ್ಟಿಸೆ ಆಮೇಲೆ ಎಣ್ಣೆ ಹಚ್ಚಿದ ಬೇಯಿಸ್ಕೊತಾನೆ ನನಗೆ. ಈಗ ಒಂದು ಸ್ವಲ್ಪ ನೋಡಿರಿ ಎಣ್ಣೆ ಕೂಡ ಹೆಂಗೆ ಹಚ್ತಾನೆ ತೋರಿಸ್ತಾನು ನಿಮ್ಗೆ. ನನಗೆ ರೀ ಒಂದೊಂದೇ ಚಪಾತಿ ಮಾಡ್ತಾರೆ, ಅದು ಬರಂಗೇ ಇಲ್ಲ ರೀ. ಯಾಕಂತಂದ್ರೆ ನಮ್ಮ ಮನ್ಯಾಗ ಜಾಸ್ತಿ ಮೊದಲಿಂದ ಮಾಡೋದು ಏನಂತಂದ್ರೆ ಇದ್ರ ಪಲ್ಯ ನೋಡಿರಿ, ಇದ್ರ ರೀ ಏನು ಸಾರಿ ರೀ, ಈ ಪದರ ಚಪಾತಿನ ಮಾಡ್ತೇವೆ ಮೊದಲಿಂದ ರೀ. ನಾವು ಪದರ ಚಪಾತಿನ ಈ ಥರ ಎರಡು ಹಿಟ್ಟು ಇದು ಮಾಡ್ಕೊಂಡು ಲಟ್ಟಿಸ್ಕೊಂಡು ಒಂದು ಪದರಿಗೆ ಎಣ್ಣೆ ಹಚ್ಕೊಂಡು ಅಟ್ಟು ತೆಗೆದು ಇಟ್ಕೋತೇವೆ ರೀ. ಸ್ವಲ್ಪ ಹಿಟ್ಟು ಹಚ್ಚಿರಿ ನೀವು, ಯಾಕಂತಂದ್ರೆ ಅದು ಪದರ ಬಿಡ್ತಾವೆ ರೀ. ಅದಕ್ಕಾಗಿ ನೋಡಿರಿ ಹೀಗೆಲ್ಲನೂ ಮಾಡಿ ಇಟ್ಕೋತೇವೆ ರೀ. ಒಂದು ನಮ್ಮ ಮನ್ಯಾಗ ಎಷ್ಟು ಇರ್ತಾವಲ್ಲ ಅಷ್ಟು ಜನಕ್ಕೆ ಅಷ್ಟೊತ್ತು ಹಿಂಗೆ ಮಾಡಿ ಮಾಡಿ ಇಟ್ಕೊಂಡು ನಾನು ಒಂದು 4 ಮಾಡಿ ಇಟ್ಕೊಂಡು ನೋಡಿರಿ. ಆಮೇಲೆ ಯಜಮಾನ್ರು ಊರಿಗೆ ಹೋಗಿದ್ರು, ನನ್ನ ಮಗಳನ್ನ ಸ್ಕೂಲಿಗೆ ಕರಿಯಕ್ಕೆ ಹೋಗೋದಿತ್ತು. ಹಾಗಾಗಿ ಚಪಾತಿ ಅಷ್ಟೇ ಮಾಡಿಟ್ಟು ಹೋದ್ರಾತಂಥೇಳಿ ಚಪಾತಿ ಅಷ್ಟು ಮಾಡಿಟ್ಟು ಹೊಂಟಿದ್ನಿ ನೋಡಿರಿ. ಈ ಥರ ಅಷ್ಟನ್ನು ಮಾಡ್ಕೊಂಡು ಇಟ್ಕೋದು.
ಆಮೇಲೆ ನಾವು ಇಲ್ಲೇ ಗ್ಯಾಸ್ ಅಂತೂ ಸ್ಟಾರ್ಟ್ ಮಾಡೇನು. ಈಗ ಅಟಂದ್ರೆ ನಾವು ಇಷ್ಟು ಮಾಡ್ಕೊಡ್ದ ಗ್ಯಾಸ ಒಲೆ ಇಟ್ಟ ಮ್ಯಾಗ ಅಂದ್ರೆ ತೆವಿ ಎಲ್ಲ ಕಾಯ್ತೈತಲ್ಲ ರೀ, ತೆವಿಗೆ ಈಗ ಲಟ್ಟಿಸ್ತಾರೆ ಹಾಕಕ್ಕೆ ನಡಿತೈತಿ. ರೊಟ್ಟಿ ಚಪಾತಿ ನಮ್ಮ ಮನ್ಯಾಗ ನಮ್ಮ ಅವ್ವಾರ ಮನೆ ಬಂದಾರೆ ರೀ, ಅವರು ಅಂತಾರೆ ಚಪಾತಿ ರೊಟ್ಟಿ ಊಟನ ಅದ್ರಾನು ರೊಟ್ಟಿ ಅಂತಾರೆ ರೀ. ನಮಗೆ ಅನ್ನ ಇಲ್ಲಕ್ಕೂ ನಡಿತೈತಿ, ಆದ್ರೆ ರೊಟ್ಟಿ ಚಪಾತಿ ಬೇಕು ಅಂತಾರೆ. ಹಂಗೆ ನಮ್ಮ ಉತ್ತರ ಕರ್ನಾಟಕ ಕಡೆ ಪ್ರತಿಯೊಬ್ಬರ ಮನ್ಯಾಗೂ ನೋಡಿರಿ ಈ ಥರ ಊಟ ಇರತೈತೆ. ಯಾಕಂತಂದ್ರೆ ಅನ್ನ ಅಷ್ಟೇ ಉಣ್ಣಂಗಿಲ್ಲ ರೀ ಈ ಕಡೆ. ಆ ಕಡೆ ಬೆಂಗ್ಳೂರು ಸೈಡ ಆ ಕಡೆ ಒಬ್ಬರು ಬರೀ ಅನ್ನ ಅಷ್ಟೇ ಮಾಡಿಬಿಡ್ತಾರೆ ರೀ. ಅನ್ನ ಅದ್ರ ಜೊತೆ ಒಂದು ಎರಡು ಮೂರು ಥರ ಬಾಜಿ ಇಷ್ಟು ಮುಗೀತು. ಆದ್ರೆ ನಮ್ಮ ಕಡೆ ಚಪಾತಿನೂ ಬೇಕು, ರೊಟ್ಟಿ ಬೇಕು, ಅನ್ನ ಲೈಟಾಗಿ ಒಂದು ಚಮಚದ ಅಷ್ಟು ಉಣ್ತಿರ್ತಾರೆ. ಮತ್ತು ಮುದ್ದೆ ಮಾಡ್ತಾರಲ್ಲ ರೀ, ನಮ್ಮ ಕಡೆ ಮುದ್ದೆ ಏನು ಮಾಡಂಗೆ ಇಲ್ಲ. ನಾವು ಈ ಸರಿ ಏನು ತಂದೇವೆ ರೀ, ಏನಂದ್ರೆ ರಾಗಿ ತಂದೇವಿ. ಇಷ್ಟ ನೋಡಿರಿ ಎಣ್ಣೆ ಹಚ್ತೇನೆ ನಾನು. ಈಗ ಎಷ್ಟು ಚಪಾತಿ ಎಲ್ಲ ಯಾರಾರ ಅಂದ್ರೆ ಗಂಡು ಮಕ್ಳು ಅಷ್ಟೇ ಇರ್ತೀರಲ್ಲ ರೀ, ಅವಾಗ ನಿಮಗೂ ಬದ್ನೆಕಾಯಿ ಪಲ್ಯ ತಿನ್ಬೇಕಂತಂದ್ರೆ ನೀವು ಒಮ್ಮೆ ಹಿಂಗೆ ಮಾಡಿ ನೋಡಿರಿ. ನೀವು ಹೇಳ್ತೀರಿ ಮಸ್ತಾಗಿತ್ತಕ್ಕ ಅಂತ ಕಾಮೆಂಟ್ ಮಾಡ್ತೀರಿ, ಹಂಗಷ್ಟು ಮಸ್ತಾಗಿರ್ತಾವೆ. ಮತ್ತು ಚಪಾತಿ ಹಿಟ್ಟನ್ನು ಕೂಡ ನೀವು ಆದಷ್ಟು ಫುಲ್ ಒಂದು ಸ್ವಲ್ಪ ಕೆಲಸ ಇತ್ತಪ್ಪ ನಮ್ದು ಮತ್ತು ಬೇರೆದಂದಾಗ ಗಟ್ಟಿ ನಾದಿಡ್ರಿ, ಇಲ್ಲ ಒಂದು ಅರ್ಧ ತಾಸಿಗೆ ಮಾಡ್ತೇವೆ ಅಂದ್ರೆ ತಿಳು ಹಿಟ್ಟು ನಡಿತೈತಿ. ಈಗ ನೋಡಿರಿ ನಾನು ಮೀಡಿಯಮ್ ನಾದೀನಿ, ಅಗದಿ ಗಟ್ಟಿ ಇಲ್ಲ ಅಗದಿ ತಿಳು ಇಲ್ಲ. ಇಷ್ಟಾದ್ಮೇಲೆ ಒಮ್ಮೆ ಇಷ್ಟ ಎಣ್ಣೆ ಹಚ್ತೇನೆ ನೋಡಿರಿ, ಇನ್ನೊಮ್ಮೆ ತೋರಿಸ್ತೇನೆ ನಿಮ್ಗೆ. ಎಣ್ಣೆಯನ್ನು ಆದಷ್ಟು ನಾನು ಕಡಿಮೆ ಹಚ್ತೇನೆ ರೀ ಎಣ್ಣೆ. ಆದಷ್ಟು ಎಲ್ಲರೂ ಎಣ್ಣೆನ ಕಡಿಮೆ ಬಳಸ್ರಿ. ನಾ ಆಗಲೇ ಏನು ಅವಲಕ್ಕಿ ಹಾಕಿ ಉಳ್ದಿದ್ದು ಎಣ್ಣೆ ಒಳಗೆ ಪಲ್ಯ ಮಾಡೀನಿ. ಇಷ್ಟು ಎಣ್ಣೆ ನೋಡಿರಿ ಸಾಕು ರೀ. ಫುಲ್ ಎಣ್ಣೆ ಹೆಚ್ಚು ಮಾಡಿರಿ ಅಂತ ತಿಕ್ಕೋರಿ ನೀವು ಎಣ್ಣೆ ಬೇಡಕ್ಕೆ ಚಪಾತಿ ಹಾಕವು ಮತ್ತಷ್ಟು ಕೊಲೆಸ್ಟ್ರಾಲ್ ಆಕತಿ. ಅದಕ್ಕಾಗಿ ಆದಷ್ಟು ಎಲ್ಲ ತಂದೆ ತಾಯಿಗಳಿಗೆ ಹೇಳ್ತೇನೆ ರೀ, ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಹೇಳ್ತೇನೆ ಏನಂತಂದ್ರೆ ಆದಷ್ಟು ಎಣ್ಣೆಯನ್ನು ಕಡಿಮೆ ಮಾಡ್ಕೋರಿ, ಕಡಿಮೆ ಯೂಸ್ ಮಾಡಿರಿ. ಈಗ ಎಲ್ಲ ಚಪಾತಿ ಬೀಸೋದೆಲ್ಲ ಆಯಿತು. ಇನ್ನೇನು ಮಾಡ್ತೇನಂದ್ರೆ ನಿಮಗೆ ಒಂದು ಚಪಾತಿಯನ್ನು ಹಚ್ಚಿ ತೋರಿಸ್ತೇನೆ, ಎಷ್ಟು ಮಸ್ತ್ ಚಪಾತಿ ಬಂದಿರ್ತಾವೆ ಅಂಥೇಳಿ. ಒಬ್ಬೊಬ್ಬರು ಚಪಾತಿಯನ್ನು ಹಂಗೆ ನೀವು ಲಟ್ಟಿಸ್ಕೊಡ್ದ ತಾನೇ ಬೇಯ್ತೈತೆ ರೀ, ಮತ್ತು ನೀವು ಖಾಲಿ ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಿ, ಅವಾಗ ನಿಮ್ಮ ಚಪಾತಿ ಬೇಯ್ತೈತಿ. ನೋಡಿರಿ ಎಲ್ಲ ಚಪಾತಿ ಮಾಡೀನಿ ನಾನು. ಈಗ ನೋಡಿರಿ ನಮ್ಗೆ ತಾಟ್ ಹಚ್ಕೋ ಟೈಮ್ ಆಯಿತು. ನಾನು ಒಣ್ಣಕ್ಕೆ ನೈವೇದ್ಯ ಹಿಡಿತೇನೆ ದೇವ್ರಿಗೆ ಅಂಥೇಳಿ ಒಂದು ದೇವ್ರಿಗೆ ನೈವೇದ್ಯ ಹಿಡ್ಕೊಂಬಂದೆ. ಅದ ಇದ್ರೊಳಗೆ ಅಂತಂದ್ರೆ ಶೇಂಗಾ ಹಿಂಡಿ, ಆನಂತರ ಬದ್ನೆಕಾಯಿ ಪಲ್ಯ ಎಲ್ಲ ಹಚ್ಕೊತೀನಿ. ಮೊಸರು, ಖಾರ, ಆನಂತರ ಸ್ವಲ್ಪ ಶೇಂಗಾ ಹಿಂಡಿ ಪಲ್ಯ ಇತ್ತಂದ್ರೆ ಭಾರಿ ಮಸ್ತಾಗಿರ್ತೈತಿ ಊಟ. ಹಿಂಗೊಮ್ಮೆ ರೌಂಡ್ ಶೇಪ್ ಹೆಂಚಿ ಮಾಡಿ ನೋಡಿರಿ ನೀವು. ಈಗ ನೋಡಿರಿ ನಮ್ಮ ಏನಂತಂದ್ರೆ ಚಪಾತಿ ನಿಮಗೆ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಹೆಂಗೆ ಬಂದಾವ ಅಂಥೇಳಿ. ಭಾರಿ ಮಸ್ತ್ ಬಂದಾವ ಚಪಾತಿ.
ಅದಕ್ಕಾಗಿ ನೀವು ಕೂಡ ಏನು ಮಾಡಿರಿ, ಗೋಧಿ ಹಿಟ್ಟನ್ನು ಯೂಸ್ ಮಾಡ್ಯಾರ ಅಂದ್ರೆ ಮನ್ಯಾನ ಹಿಟ್ಟನ್ನು ಯೂಸ್ ಮಾಡಿರಿ ಅಥವಾ ಅಂಗಡ್ಯಾನ ಹಿಟ್ಟನ್ನು ಯೂಸ್ ಮಾಡಿರಿ. ಡಬಲ್ ಪದ್ರಿನ ಮಾಡಿ ನೋಡಿರಿ, ಚಪಾತಿ ಮಸ್ತ್ ಇರ್ತಾವೆ. ಸಿಂಗಲ್ಗಿಂತ ಈ ಥರ ಡಬಲ್ ಮಾಡಿರಿ. ಮತ್ತು ನೋಡಿರಿ, ಚಪಾತಿ ಬದ್ನೆಕಾಯಿ ಪಲ್ಯ ಹಿಂಡಿ ಸೂಪರ್ ಐತಿ. ಈ ಒಂದು ರೆಸಿಪಿ ನಿಮಗೆ ಹೆಂಗೆ ಬಂದೈತಿ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಒಮ್ಮೆ ನೀವು ಕೂಡ ಇದೇ ರೀತಿ ಮಾಡೋಕೆ ಟ್ರೈ ಮಾಡಿರಿ. ಮತ್ತು ಮಾಡಿದ ಮ್ಯಾಗ ಮೆಸೇಜ್ ಮಾಡಿರಿ, ಹೆಂಗೆ ಬಂದಿತ್ತು ಅನ್ನೋದು ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿಯಾಕನು, ಮುಂದೆ ಇನ್ನೊಂದು ರೆಸಿಪಿಯನ್ನು ತೊಗೊಂಬರ್ತಾನು. ಎಲ್ಲರಿಗೂ ನನ್ನ ಏನು ಚಾನಲ್ ನೋಡತ್ರಿ ಎಲ್ಲರಿಗೂ ನಮಸ್ಕಾರ ರೀ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿಯಾಕನ್.